ಒಂದು ಪದವಿಯನ್ನು ಪಡೆದು ಸಂಶೋಧನೆಯ ಮೂಲಕ ನಮ್ಮ ಗ್ರಾಮಕ್ಕೆ ಹಾಗೂ ತಾಲೂಕಿಗೆ, ನಮ್ಮ ಸಮಾಜಕ್ಕೆ, ಜಂಗಮ ಸಮಾಜಕ್ಕೆ ಒಂದು ಉನ್ನತವಾದಂತಹ ಗೌರವವನ್ನು ತಂದುಕೊಟ್ಟಂತ ಐತಿಹಾಸಿಕ ಕ್ಷಣವಾಗಿದೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಇದಕ್ಕೆ ಕಾರಣೀಭೂತರಾದಂತಹ ನಮ್ಮ ಸರ್ ಡಾಕ್ಟರ್ ಸಂಗಮೇಶ್ ಪಾಟೀಲ್ ಅವರನ್ನ ನಾವು ಸನ್ಮಾನಿಸುವುದು ಮತ್ತು ಗೌರವಿಸುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ ಮತ್ತು ಅದು ನಮ್ಮ ಭಾಗ್ಯವೂ ಕೂಡ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆದ್ರೆ ಸಾಕಷ್ಟು ಒಂದು ಸಮಸ್ಯೆಗಳಲ್ಲಿ ತಮ್ಮನ್ನ ತಾವು ಎದೆಗುಂದದೆ ಯಾವುದೇ ಒಂದು ಸಮಸ್ಯೆಯನ್ನು ಬಂದರೆ ಕೂಡ ಎದುರಿಸಿ ಅವರ ಅಜ್ಜನವರಾದ ಸಿದ್ದನಗೌಡ ಪಾಟೀಲ್ ಅವರ ಒಂದು ಆಶೀರ್ವಾದದಿಂದ, ಅಜ್ಜ ಅಮ್ಮನ ಆಶೀರ್ವಾದದಿಂದ ಮುನ್ನುಗ್ಗಿ ಇವತ್ತಿನ ಈ ಒಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದ್ದಾರೆ. ಅವರು ಸಾಕಷ್ಟು ಒಂದು ಶ್ರಮವಹಿಸಿ PHD ಮಾಡುವುದು ಅಷ್ಟು ಇವತ್ತಿನ ಕಾಲದಲ್ಲಿ ಸುಲಭದ ವಿಷಯವೇನಲ್ಲ. ಒಂದು ವಿಷಯದಲ್ಲಿ ಸಮಗ್ರವಾಗಿ ಆಳವಾಗಿ ಅಧ್ಯಯನ ಮಾಡಿ ಸಂಶೋಧನೆಯನ್ನ ಮಾಡಿ ಆ ವಿಷಯಕ್ಕೆ ಒಂದು ಪ್ರಬಂಧ ಮಂಡಿಸುವುದು ಒಂದು ಉನ್ನತವಾದಂತಹ ಒಂದು ಕೆಲಸ. ಅದನ್ನ ಅವರು ಕೇವಲ 3 ವರ್ಷದಲ್ಲಿ ಎಲ್ಲ ಯೂನಿವರ್ಸಿಟಿಯನ್ನ ನೋಡ್ಲಾಗಿ ನಾವು ನೋಡ್ತಾ ಇದ್ರೆ 5ರಿಂದ 6 ವರ್ಷ ಬೇಕು ಒಂದು ಪ್ರಬಂಧವನ್ನ ಮಂಡಿಸಲಿಕ್ಕೆ, ಒಂದು ಸಂಶೋಧನೆಯನ್ನ ಮಾಡಲಿಕ್ಕೆ 5ರಿಂದ 6 ವರ್ಷ ತಗೊಳ್ಳುವಂತಹ ಸಮಯದಲ್ಲಿ ರಾಜ್ಯಶಾಸ್ತ್ರದಲ್ಲಿ ಸಮಾಜದ ನಾಗರಿಕ ಸಮಾಜದಲ್ಲಿ ರಾಜ್ಯಶಾಸ್ತ್ರ ಎನ್ನುವಂತಹ ಒಂದು ವಿಷಯದಲ್ಲಿ ಕೇವಲ 3 ವರ್ಷದಲ್ಲಿ ಪ್ರೊಫೆಸರ್ ಕಮಲಾಕ್ಷಿ ಎನ್ನುವಂತ ಸರ್ ಅನ್ನುವಂತ ಒಬ್ಬರ ಗೈಡ್ಗಳ ಆಶೀರ್ವಾದದಿಂದ ಅವರ ಮಾರ್ಗದರ್ಶನದಲ್ಲಿ ಒಂದು PHD ಪದವಿಯನ್ನ ಇವತ್ತು ಪಡೆದು ನಮ್ಮ ಗ್ರಾಮಕ್ಕೆ ನಮ್ಮೆಲ್ಲರಿಗೂ ಕೂಡ ಒಂದು ಹೆಮ್ಮೆಯ ಒಂದು ಸಂತಸದ ವಿಷಯವನ್ನ ಮಂಡಿಸಿದ್ದಾರೆ. ಅವರಿಗೆ ನಾವೆಲ್ಲರೂ ಕೂಡಿ ಒಂದು ಸನ್ಮಾನ ಮಾಡಿಸುವುದು ನಮ್ಮೆಲ್ಲರ ಭಾಗ್ಯ. ಅವರು ಇದೇ ರೀತಿಯಾಗಿ ಇನ್ನೂ ಕೂಡ ಸರ್ಕಾರಿ ಪದವಿ ಕಾಲೇಜಿನ ಒಂದು ಪ್ರಾಧ್ಯಾಪಕರಾಗಿ, ಇನ್ನೂ ಕೂಡ ಅನೇಕ ಬಡ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರಾಗಿ ಅನೇಕ ಸೇವೆಯನ್ನ ಗೈದು ಇನ್ನೂ ಸಾಕಷ್ಟು ವಿದ್ಯಾರ್ಥಿಗಳ ಬಾಳಿನಲ್ಲಿ ಆಶಾಜ್ಯೋತಿಯಾಗಿ ದಾರಿದೀಪವಾಗಿ ಮುನ್ನುಗ್ಲಿ ಅಂತ ಹೇಳಿ ಆ ಕಲ್ಮೇಶ್ವರನಲ್ಲಿ ಬೇಡ್ಕೊಂಡು ಈಗ ಅವರಿಗೆ ಎಲ್ಲ ಗ್ರಾಮಸ್ಥರ ಪರವಾಗಿ ಒಂದು ಆದರಣೀಯ ಪ್ರೀತಿಯ ಸನ್ಮಾನವನ್ನ ಏರ್ಪಡಿಸೋದು.
ಫೋಟೋ ಹೊಡಿಯೋ. ಈ ಕಡೆ ನೋಡು.
ವಿಡಿಯೋ ಮಾಡೋ ನಂದು.
ಎಲ್ಲಾರು ಈ ಕಡೆ ನೋಡ್ರಿ.
ಏ ಆಗಲ್ ತೋರು ಈ ಕಡೆ ಈ ಕಡೆ. ಆಗಲ್ ಮಾಡಿ ಹಿಂಗ. ಹಂಗ ಗಾಳಿ ಎಬ್ಬಿಸಿ ಹೊಡಿಬೇಕು. ಇಲ್ಲ ಬರ್ತೀವಿಲ್ಲ.
ಗಳು ಹಾಗೂ ನನ್ನ ಸಹೋದರಿಗೆ ಹಾಗೂ ನನ್ನ ಸ್ನೇಹಿತರಿಗೆ ನಮಸ್ಕಾರಗಳನ್ನು ಹೇಳುತ್ತಾ, ಇವತ್ತಿನ ಕ್ಷಣ ನನಗೆ ಅತಿ ಸಂತೋಷವಾದ ಕ್ಷಣವಾಗಿದೆ. ಯಾಕಂತಂದ್ರೆ ಗ್ರಾಮದ ಗುರು ಹಿರಿಯರು ಹಾಗೂ ಸಹೋದರರು ಹಾಗೂ ಸ್ನೇಹಿತರು ಈ ಒಂದು ಸಾಧನೆಯನ್ನ ಗುರುತಿಸಿದ್ದಕ್ಕೆ ನನಗೆ ಸಂತೋಷವಾಗುತ್ತದೆ. ಯಾಕಂತಂದ್ರೆ ನಮ್ಮೂರು ಅನೇಕ ಯುವಕರನ್ನ ಒಳಗೊಂಡಂತಾದ ಊರಂತ ನಾನು ಹೇಳ್ತೀನಿ. ಆದ್ರೆ ಹೈಯರ್ ಎಜುಕೇಶನ್ಗೆ ಮತ್ತು ಇನ್ನೂ ಯಾರು ಹೋಗ್ತಾ ಇಲ್ಲ ಅಂತ ನಾನು ಅದೊಂದು ಬೇಜಾರಾಗಿದೆ. ಹಾಗೂ ಇದೊಂದು ನಾ PHD ಅಂತ ಮಾಡಿದ್ದೇನಲ್ಲ, ಇದು ಅಷ್ಟು ಈಜಿ ಇಲ್ಲ ಅಂತ ನಾನು ಅನ್ಕೋತೀನಿ. ಅದನ್ನ ಹೆಂಗ್ ಹೋಗಿದ್ದೀನಿ, ಅದಕ್ಕೆ ನಮ್ಮ ಹಿರಿಯರ ಆಶೀರ್ವಾದ, ನಮ್ಮ ಅಜ್ಜ ಅಮ್ಮ ಆಗಲಿ, ನಮ್ಮ ತಮ್ಮ ಆಗಲಿ, ನಮ್ಮ ಇಡೀ ಊರಿನ ಗುರು ಹಿರಿಯರಿಗೆ ನಾನು ಎಲ್ಲರ ಆಶೀರ್ವಾದ ಇದ್ದ ತಕ್ಷಣ ನಾನು ಹೋಗ್ಬೋದು ಅಂತ ಹೇಳ್ತೀನಿ. ಯಾಕಂದ್ರೆ ಇದಷ್ಟು ಹೋಗೋದು ಈಜಿ ಅಲ್ಲ. ಆದ್ರೂ ಕೂಡ ನಾ ಒಂದೆರಡು ಮಾತುಗಳನ್ನು ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಊರಿನ ಯುವಕರಿಗೆ, ಎಲ್ಲರೂ ಎಲ್ಲ ಯುವಕರಿಗೆ ನಾನು ಒಂದು ವಿನಂತಿ ಹೇಳ್ತೀನಿ ಅಂತಂದ್ರ, ನನ್ನ ರಿಕ್ವೆಸ್ಟ್, ಹಂಬಲ್ ರಿಕ್ವೆಸ್ಟ್ ಅಂತಂದ್ರ, ಎಲ್ಲರೂ ಸ್ಟಡಿಯನ್ನ ಯಾರು ಡ್ರಾಪ್ ಔಟ್ ಮಾಡ್ಬೇಡ್ರಿ, ಅಂದ್ರೆ ಬಿಡಾಕ್ ಹೋಗ್ಬೇಡ್ರಿ. ಸ್ಟಡಿಯನ್ನ ಮುಂದುವರಿಸ್ರಿ. ಯಾರಿಗೆ ಸ್ಟಡಿ ಅನುಕೂಲ ಇಲ್ಲವೋ, ಎಲ್ಲರಿಗೂ ಅನುಕೂಲ ಇದೆ. ಇವಾಗಿನ ನೋಡಿದ್ರೆ ಯಾರು ನಮ್ಮ ಊರಿನಲ್ಲಿ ಎಷ್ಟೋ ಮನೆತನಗಳದ್ದು ಬ್ಯಾಕ್ಗ್ರೌಂಡ್ ಏನ್ ಸರಿ ಇಲ್ಲ ಅಂತ ಅನ್ಕೋಗುದಿಲ್ಲ, ಎಲ್ಲರೂ ಬ್ಯಾಕ್ಗ್ರೌಂಡ್ ಸರಿಯಾಗಿದೆ. ಅದೇ ರೀತಿ ಎಲ್ಲ ಯುವಕರು ಕಾಲೇಜ ಬಿಡಬಾರ್ದು, ವಿದ್ಯಾಭ್ಯಾಸನ ಡ್ರಾಪ್ ಔಟ್ ಮಾಡಬಾರ್ದು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ಈ ನನ್ನ PhDಗೆ ಹೋಗಕ್ಕೆ ಒಂದು ಕಾರಣ ಐತಿ. ಆ ಕಾರಣ ಇಟ್ಕೊಂಡೆ ನಾನು ಹೋಗಿದ್ದೀನಿ. ಅಲ್ಲಿವರೆಗೂ ನಾನು ಸ್ಟಡಿಯನ್ನ ನಾನು ಡ್ರಾಪ್ ಔಟ್ ಮಾಡಿದ್ದೀನಿ. 2016ರಲ್ಲಿ ನಾನು PG ಮುಗಿಸ್ಕೊಂಡು ಸ್ಟಾಪ್ ಮಾಡಿದ್ದೆ. ಯಾಕಂದ್ರೆ ಮನೆಯೊಳಗಿನ ಪರಿಸ್ಥಿತಿ ಹಾಗೂ ನನ್ನ ವೈಯಕ್ತಿಕ ಪರ್ಸನಲ್ ಹೋಗೋದು ಎಲ್ಲಿ ಬಿಡು, ಕಲಿದೆ ಬಿಡು ಅಂತೇಳಿ ಬಿಟ್ಟಿದ್ದೆ. ಇವಾಗ ನಮ್ಮ ಊರಾಗ ಮಾತಾಡ್ಬೇಕಾದ್ರೆ ಯಾರೋ ಕಲ್ತ್ ಏನ್ ಮಾಡ್ತೀಯ ಮುಂದ, ಸುಮ್ಮನೆ ಕಲ್ ವೇಸ್ಟ್ ಅಂತೇಳಿ ಬಹಳ ನೆಗೆಟಿವ್ ವಿಚಾರನ ಮಾತಾಡ್ತಾರೆ ಜಾಸ್ತಿ. ಏನ್ ಮಾಡ್ತಿ ಕಲ್ತ್ ಹೋಗಿ, ಕಲ್ತ್ ಇಲ್ಲೇ ಊರಾಗ ಅಡ್ಡಾಡ್ತಿ ಅಂತ ಹೇಳ್ತಾರೆ. ಬಟ್ ಊರಾಗ ಅಡ್ಡಾಡೋದ್ರಿಂದ ಮುಂಚೆ ಕಲಿ ವಯಸ್ಸಲ್ಲಿ ನಾವು ಕಲಿಬೇಕು. ಕಲ್ತ್ ಬಂದ್ಮೇಲೆ ನೀ ಹೊಲ್ದಾಗ ಕೆಲಸ ಮಾಡುವ, ಒಂದು ಬಿಸ್ನೆಸ್ ಹಾಕುವ ಸೆಕೆಂಡರಿ. ಫಸ್ಟ್ ಕಲಿಯೋ ವಯಸ್ಸಿನಲ್ಲಿ ಕಲಿಯೋದನ್ನ ಬಿಡಬಾರ್ದು ಅಂತ ನಾ ಹೇಳ್ತೇನೆ. ಅದೇ ತರ ನಾನು 2016ರಲ್ಲಿ ನಾನು PG ಮುಗಿದ ತಕ್ಷಣ ಬಂದೆ. 4 ವರ್ಷ ನಾನು ಖಾಲಿನ ಅಡ್ಡಾಡಿದೆ. ಒಂದೇನೋ ಒಂದು ನಾವು ಎಲ್ಲ ಫ್ರೆಂಡ್ ಸರ್ಕಲ್ ಕೂಡಿ ಒಂದು ಏನೋ ಒಂದು ಜಾಬ್ ಅಪಾರ್ಚುನಿಟಿಗೋಸ್ಕರ ಏನೋ ಒಂದು ವ್ಯವಹಾರ ಮಾಡಿದ್ವಿ. ಅದರಿಂದ ನಾನು ಪೆಟ್ಟು ತಿಂದೀವಿ ಎಲ್ಲರೂ, ಜಾಬ್ ಆಗಲಿಲ್ಲ. ಆಮೇಲೆ ಏನ್ ಮಾಡ್ಬೇಕಂತ ಅನ್ಕೊಳ್ದ ಯೂನಿವರ್ಸಿಟಿಗೆ ಹೋಗಿದ್ವಿ ನಾವು. ನಾನು ನಮ್ಮ ಫ್ರೆಂಡ್ ಹೋದಾಗ ಅಲ್ಲಿ ನಮ್ಮ ಗುರುಗಳಿದ್ರು. ಏನ್ ಮಾಡಿದ್ರ, ಏನ್ ಮಾಡ್ತಾ ಇದ್ದೀರ ಅಂತೇಳಿ ಒಂದು ಕ್ವಶನ್ ಮಾಡಿದ್ರು ನಮಗೆ. ಏನಿಲ್ಲ ಸರ್, ಇವಾಗ PG ಮುಗಿಸ್ಕೊಂಡೇವಿ, ಅಲ್ಲೇ ಲೋಕಲ್ ಕೆಲಸ ಮಾಡ್ತೀನಿ, ಮೆಡಿಕಲ್ ಸ್ಟೋರು ಇಂತಲ್ಲಿ ಇಂತಲ್ಲಿ ಕೆಲಸ ಮಾಡ್ತೀವಿ ಅಂತ ಅಂದ್ಕೊಂಡೆ. ಅದನ್ನ ಹೇಳಿದ ತಕ್ಷಣ ಅವ್ರು ಒಂದು ಕ್ವಶನ್ ಮಾಡಿದ್ರು ನನಗೆ, ನೀ ಅಲ್ಲೇ ಲೋಕಲ್ ಕೆಲಸ ಮಾಡ್ದಾಗಿದ್ರ, ಊರಾಗ ಕೆಲಸ ಮಾಡ್ದಾಗಿದ್ರ ಇಲ್ಲಿವರೆಗೂ MA ಮಟ್ಟ ಯಾಕೆ ಕಲಿಯಕ್ಕೆ ಬಂದೀನಿ ಅಂತ ಕ್ವಶನ್ ಮಾಡಿದ್ರು. ಅದು ನಮ್ಗೆ ಮನಸ್ಸಿಗೆ ಬೇಜಾರಾಯ್ತು. ಮತ್ತೆ ಇಷ್ಟು ವರ್ಷ ನಾವು MA ಮಾಡಿದ್ದೀವಿ, ಮಾಡಿದ್ರು ಕೂಡ ಅಲ್ಲಿಗೆ ಡ್ರಾಪ್ ಔಟ್ ಮಾಡಿ ಮತ್ತೆ ಇಲ್ಲಿ ಮಟ್ಟ ಅಲ್ಲಿ ಮಟ್ಟ ಯಾಕೆ ಕಲಿಯಕ್ಕೆ ಹೋಗ್ಬೇಕು ನಾವು ಅನ್ನೋ ಕ್ವಶನ್ ನಮ್ಮ ತಲೆಯಾಗ ಬಂತು. ಅವ್ರು ಒಂದು ಹೇಳಿದ್ರು, ಸೆಟ್ ನೆಟ್ ಅಂತ ಬರುತ್ತೆ ಎಕ್ಸಾಮ್. ಅಂದ್ರೆ ನಾವು PG, MA, M.Com, MSc ಮಾಡಿದ್ರೆ state level Karnataka state eligible test ಅಂತ ಬರುತ್ತೆ, national level national eligible test ಬರುತ್ತೆ. ಅದನ್ನ ನಾವು ಪಾಸ್ ಆಗ್ತೀವಿ ಅಂದ್ರೆ ಎಲಿಜಿಬಲ್ ಟು ಅಸಿಸ್ಟೆಂಟ್ ಪ್ರೊಫೆಸರ್, ಅಂದ್ರೆ ಡಿಗ್ರಿ ಕಾಲೇಜ್ಗೆ ಮತ್ತು ಯೂನಿವರ್ಸಿಟಿಗೆ ಸರ್ ಆಗ್ಬೋದು. ಅದನ್ನ ಪಾಸ್ ಆದ್ರೆ ನಾವು PHD ಕೊಡ್ತೀವಿ ನಿಮಗ, ಪಾಸ್ ಆಗಿ ಬರಿಲ್ಲ B.Ed ಮಾಡ್ರಿ ಅಂತೇಳಿ ನಮ್ಮ ಸರ್ ಹೇಳಿದ್ರು. ಅದೇ ತರ ನಾವು ಒಂದು ಮನ್ಸಿಗೆ ಒಂದು ಬೇಜಾರದು, ಮನುಷ್ಯ ಯಾವಾಗಿದ್ರು ಆಸೆ ಆಗ್ಬೇಕು ಮೊದ್ಲು, ಆಸೆ ಆಗಲ್ದೆ ಯಾವುದು ಅಚೀವ್ ಮಾಡಕ್ ಆಗೋದಿಲ್ಲ ಅಂತ ನಾನು ಒಪಿನಿಯನ್ ಹೇಳ್ತೇನೆ ನಾನು. ಹಂಗೆ ಹೇಳಿದಾಗ ಏನೋ ಹೇಳಿದ್ರಪ್ಪ, ಬೈದ್ರ ನಮ್ಮ ಸರ್ ಅಂತ ಮನ್ಸಿಗೆ ಅದು ಬೇಜಾರಾಯ್ತು. ಇವನ್ ಅವಾಗಲೇ ನಾನು ನಿರ್ಧಾರ ಮಾಡಿದೆ, ಸೆಟ್ ನೆಟ್ ಮಾಡಿದ್ರೆ ನಮಗೊಂದು ಅವಕಾಶ ಕೊಡ್ತಾರಲ್ಲ ಅಂತೇಳಿ ನಾನು K set clear ಮಾಡ್ಕೊಂಡೆ. K set clear ಮಾಡಿದ ತಕ್ಷಣ ಹೋದೆ ನಾವು PHD ಅವಾಗ ಕಾಲ್ಫಾರ್ಮ್ ಆಯ್ತು. ಸರ್ ಕ್ಲಿಯರ್ ಆಗೈತ್ರಿ, ಮತ್ತು PhD ಅವಕಾಶ ಮಾಡಿಕೊಡ್ರಿ ಅಂತೇಳಿ ಅವ್ರು ಚೇರ್ಮನ್ ಇದ್ರು. ಅವಾಗ ಒಂದು ಮಾತಂದ್ರು ಅವ್ರು, PhD seat ಕೊಡೋದು ಅಷ್ಟು ಈಜಿ ಅಲ್ಲ, ಅವಾಗ ಆ ಕಡೆಯಿಂದ ಈ ಕಡೆಯಿಂದ ಫೋನ್ ಬರ್ತಾವು, ಹಂಗೆಲ್ಲ ನಿಮ್ಮಂಥವ್ರು ಕೊಡಕ್ಕೆ ಬರೋದಿಲ್ಲ ಅಂತಂದ್ರು. ಅದೊಂದು ಬೇಜಾರು. ಹೌದ್ರಿ, ಆಯ್ತು ಬಿಡ್ರಿ, ಜಸ್ಟ್ ಅಪ್ಲಿಕೇಶನ್ ಕೊಡಕ್ಕೆ ಬಂದೀನಿ, ಸಿಕ್ಕರೆ ಸಿಕ್ತು, ಸಿಕ್ಕಂದ್ರಿಲ್ಲ, ನಮ್ಮ ಹಣೆ ಬರ್ದಾಗಿದ್ರೆ ಸಿಗ್ತತಿ, ಇಲ್ಲಾಂದ್ರಿಲ್ಲ. ಬಟ್ ಪ್ರಯತ್ನ ಅನ್ನೋದು ಮಾಡ್ಬೇಕೆಲ್ಲ, ಪ್ರಯತ್ನ ಇಲ್ದ ಯಾವುದು ನಾವು ತಗೊಳಕ್ಕಾಗೋದಿಲ್ಲ. ಹಂಗಾದ ತಕ್ಷಣ ನಾವು ಅಲ್ಲೇ 5 ಮಂದಿ ಸರ್ ಇರ್ತಾರೆ, ಪ್ರೊಫೆಸರ್, ಅಸಿಸ್ಟೆಂಟ್ ಪ್ರೊಫೆಸರ್ ಇವರೆಲ್ಲ ಇದ್ದಾಗ ಪ್ರತಿಯೊಬ್ಬರಿಗೂ ಆ್ಯಡ್ಶಿಪ್ ಇರುತ್ತೆ. ಆ ಥರ ನಾನು ಮುಂಚೆನೆ ನಮ್ಮ ಮೇಡಮ್ ಅವ್ರಿಗೆ ಹೇಳಿದ್ದೆ, ಕಮಲಾಕ್ಷಿ ಕಡ್ಸದ್ ಅಂತೇಳಿ. ಅವ್ರಿಗೆ ಹೇಳಿದ ತಕ್ಷಣ ಆಯ್ತು, ನೀ ಮೆರಿಟ್ ಬಾ, ಮೆರಿಟ್ ಬಂದ್ರೆ ನಾವು ಏನು ಕೊಡತ್ತೇವೆ ಅಂತ ಅವ್ರು ಅಂದರು. ಅದೇ ಥರ ನನ್ನ ಮೆರಿಟು ಇತ್ತು, ಸೊ ಅವಕಾಶವನ್ನು ಮಾಡಿಕೊಟ್ರು. ಅವ್ರ ಆಶೀರ್ವಾದದಿಂದ, ನಮ್ಮ ಅಜ್ಜ ಅಮ್ಮರ ಆಶೀರ್ವಾದದಿಂದ 3 ವರ್ಷದಲ್ಲಿ ನಾನು ಥೀಸಸ್ ಸಬ್ಮಿಟ್ ಮಾಡಿದೆ. ಥೀಸಸ್ ಸಬ್ಮಿಟ್ ಮಾಡಿದ ತಕ್ಷಣ ಅವಾಗ ಒಂದು ಘಟನೆ ಆಯ್ತು. ಥೀಸಸ್ ಸಬ್ಮಿಟ್ ಮಾಡಿದ ಮೇಲೆ ಒಂದ್ 2 ತಿಂಗಳ ಇದು ರಿಪೋರ್ಟ್ ಅಂತ ಬರೋದಿರ್ತ. ಆ ರಿಪೋರ್ಟ್ ಬರ್ಬೇಕಾದ್ರೆ ಲೇಟ್ ಆಯ್ತು. ಅದು ಒಂದು ಮನಸ್ಸಿಗೆ ಬೇಜಾರು. ಯಾಕಂದ್ರೆ 1 ಇಯರ್ ಮಟನೂ ಹೋಗ್ಬೋದು. ಅವರು ಹೋಲ್ಡ್ ಅಪ್ ಮಾಡಿದ್ರು ಥೀಸಸ್ ರಿಪೋರ್ಟ್ ಕೊಡ್ಬೇಕಾದ್ರೆ. ರಿಪೋರ್ಟ್ ಕೊಡ್ಬೇಕಾದ್ರೆ ಹಂಗ ಹೋಲ್ಡ್ ಅಪ್ ಮಾಡಿದ್ರು. ಆಮೇಲೆ ಬೇರೆ ಸರ್ ಅವ್ರಿಗೆ ಫೋನ್ ಮಾಡಿ ಹೇಳಿದ, ರಿಪೋರ್ಟ್ ಬಂತು ನಮ್ದು. ಅಲ್ಲಿವರೆಗೂ ಬಂದಿರ್ಕಿಲ್ಲ. ರಿಪೋರ್ಟ್ ಬರೋ ಟೈಮ್ದಾಗ ಏನಾಯ್ತು, ನನಗೊಂದು ಸ್ವಲ್ಪ ಹುಷಾರಿಲ್ಲ. ಹುಷಾರಿಲ್ಲ ಅಂದ ತಕ್ಷಣ, ಆರಾಮಿಲ್ಲ ತಕ್ಷಣ ವಾಪಸ್ ಊರಿಗೆ ಬಂದೆ. ನಾನು ಒಂದ್ ತಿಂಗಳು ಊರಾಗಿದ್ದೆ. ವಾಪಸ್ ಹೋದ ತಕ್ಷಣ ಯಾರು ನನಗೆ PhD seat ಕೊಡಾಕ್ ಬರೋದಿಲ್ಲ ಅಂತಂದ್ರಲ್ಲ, ಅವರು ಏನು ತಲೆ ಕೆಡಿಸ್ಕೊಂಡು ನೀನು ಅವಾರ್ಡ್ ಮಾಡಿ ಕಳಿಸ್ತೀವಿ ಅಂತೇಳಿ ಅವಾರ್ಡ್ ಮಾಡಿ ಕೊಟ್ರು. ಈ PhD seat ಸಿಗಬೇಕಾದ್ರೆ ಒಂದು ಘಟನೆಗಳು ಹೆಂಗ್ ನಡೀತಾವ ಅಂದ್ರ, 2 ವರ್ಷ ನಾವು 3 ವರ್ಷ ಇದ್ದೀವಲ್ಲ, 3 ವರ್ಷದಲ್ಲಿ 2 ಬ್ಯಾಚ್ ನಾವು ವಾಪಸ್ PhDಗೆ ಅಡ್ಮಿಷನ್ ಬಂದ್ರು. ಇವನ್ PhD seat ತಗೋಬೇಕಾದ್ರೆ ಕಾಸ್ಟು, ಮೆರಿಟು, ಫೈನಾನ್ಷಿಯಲ್ ಸ್ಟ್ಯಾಂಡರ್ಡ್ ನೋಡ್ತಾರೆ, ಬ್ಯಾಕ್ಗ್ರೌಂಡ್ ಸಪೋರ್ಟ್ ನೋಡ್ತಾರೆ, ಎಲ್ಲ ವಿಚಾರ ಮಾಡಿ ನಮ್ಗೆ PhD seat ಕೊಡ್ತಾರೆ. ಅದನ್ನೆಲ್ಲ ನಾವು ಮೆಟ್ ನಿಂತು ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದ ನಮ್ಮ ಗೈಡ್ಗೆ ನನ್ನ ತುಂಬ ಹೃದಯದ ವಂದನೆಗಳನ್ನು ಹೇಳ್ತೇನೆ ಈ ವೇದಿಕೆ ಮುಖಾಂತರ. ಅದೇ ರೀತಿ ನಮ್ಮ ಮನೆಯಲ್ಲಿ ನೀವೆಲ್ಲ ನೋಡಿದ್ರಿ, ಇಲ್ಲಿ ನಾ ಹೇಳೋದು ಅವಶ್ಯಕತೆ ಇಲ್ಲ. ಪ್ರತಿಯೊಂದು ಮನೆಗೆ ಒಂದು ಹೊಡೆತ ಕೊಡುವಂತ ಬಂದೈತಿ ಇವತ್ತು ಇಲ್ಲಿವರೆಗೂ ಕೂಡ. ನಾವು ಹೈಸ್ಕೂಲ್ಗೆ ಹೋಗೋ ಟೈಮ್ದಲ್ಲಿ ನಮ್ಮ ಪಪ್ಪ ತೀರ್ಕೊಂಡ್ರು. ಆಮೇಲೆ ಡಿಗ್ರಿ ಬಂದಿದ್ದೆ ನಾವು 2011ರಲ್ಲಿ. ಅವಾಗ ನಮ್ಮ ಮಮ್ಮಿಯವ್ರು ತೀರ್ಕೊಂಡ್ರು. 2015ರಲ್ಲಿ ಬಂದಾಗ ನಮ್ಮ ಫ್ಯಾಮ್ಲಿಗೆ ಬ್ಯಾಕ್ ಬೋನ್ ಆದಂತ ನಮ್ಮ ಕಾಕಾರು ತೀರ್ಕೊಂಡ್ರು. ಇವನ್ನೆಲ್ಲ ತೀರ್ಕೊಂಡ್ರು ಕೂಡ ನಮ್ಮ ಅಜ್ಜ ಅಮ್ಮ ನಮಗೆ ಏನು ಕಮ್ಮಿ ಮಾಡಿಲ್ಲ. ಇವತ್ತಿನವರೆಗೂ ಅವ್ರು ನಮ್ಮ ಸಪೋರ್ಟ್ ಆಗಿ ಇದ್ದಾರೆ. ಅದೇ ರೀತಿ ನಮ್ಮ ಪ್ರವೀಣ್ ನಮ್ಮ ತಮ್ಮಗೂ ಸಪೋರ್ಟ್ ಇದ್ದಾರೆ, ಅವಂಗೂ ನಾವು ಸಪೋರ್ಟ್ ಇದ್ದೀವಿ. 2016ರಾಗ ನಮ್ಮ ಪಾಸ್ಔಟ್ ಆದ್ಮೇಲೆ ಅವಂಗೂ ಅಡ್ಮಿಷನ್ ಮಾಡಿಸಿದ್ವಿ. ಏನೋ ಕಾರಣಾಂತರಗಳಿಂದ ಅವ ಡ್ರಾಪ್ ಔಟ್ ಮಾಡಿದ್ದ. ಮತ್ತೆ ಇವಾಗ ಅಡ್ಮಿಷನ್ ಮಾಡಿದಾನೆ, LLB admission ಮಾಡಿದಾನೆ ಅವನ. ಮತ್ತೆ ನಮ್ಮ ಜಾದವ್ರ ಅಡ್ಮಿಷನ್ ಮಾಡಿದ್ದಾರೆ. ಕಂಟಿನ್ಯೂ ಮುಂದುವರ್ಸಲಿ ಅಂತ ನಾನು ರಿಕ್ವೆಸ್ಟ್ ಹೇಳ್ತೇನೆ. ಅದೇ ತರ ನಾನು ಈ ಗ್ರಾಮದ ಎಲ್ಲಾ ಯುವಕರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ ಈ ವೇದಿಕೆ ಮುಖಾಂತರ ಅಂತಂದ್ರೆ, ಯಾವುದೋ ಬ್ಯಾಡ್ ಹ್ಯಾಬಿಟ್ಸ್ಗೆ ಗುರಿ ಆಗಬೇಡ್ರಿ. ಏನೋ ನೀವು ಮಾಡೋದಾದ್ರೂ ಕೂಡ, ನಿಮ್ ಹ್ಯಾಬಿಟ್ ಇದ್ರು ಕೂಡ ತಿಂಗಳದಾಗ ಒಂದ್ಸತ ಮಾಡ್ಕೊಂತ ಹೋಗ್ರಿ. ಡೈಲಿ ಯಾವುದು ಬ್ಯಾಡ್ ಹ್ಯಾಬಿಟ್ಸ್ ಮಾಡಬೇಡ್ರಿ. ಇವಾಗ ನಾ ಹಂಗ ಬಂದಾಗ ಕೇಳ್ತಿರ್ತೀನಿ ನಾನು ನಮ್ಮ ಫ್ರೆಂಡ್ ಸರ್ಕಲ್ ಯಾರ ಜೊತೆ ಮಾತಾಡ್ಬೇಕಾರ, ಇಲ್ಲಿ ವ್ಯವಸ್ಥೆ ನೋಡಿ, ನಾ ಯಾವ ಊರಿಗೆ ಬಗ್ಗೆ ನಾನು ಯಾವಾಗೂ ಅಗೌರವ ಮಾಡೋದಿಲ್ಲ. ಬಟ್ ನಂದೊಂದು ರಿಕ್ವೆಸ್ಟ್ ಏನಂದ್ರ, ಎಲ್ಲಾರು ಚಲೋನ ಅದಾರ, ಯಾರು ಕೆಟ್ಟ ಅಂತ ನಾ ಹೇಳೋದಿಲ್ಲ. ತಮ್ಮ ಪರ್ಸನಲ್ ಏನಾದ್ರು ಇತ್ತಂದ್ರ ಅಷ್ಟೇ ಬ್ಯಾಡ್ ಹ್ಯಾಬಿಟ್ಗೆ ಹೋಗ್ಬೇಕು. ಇಲ್ಲೆಲ್ಲರೂ ಆರೋಗ್ಯವಾಗಿದ್ದೀರಿ. ಎಲ್ಲಾ ಮನೆಗಳು ನೋಡಿದ್ರ ಮುಂಚೆ ಅಷ್ಟು ಯಾವುದು ಫೈನಾನ್ಷಿಯಲಿ ಲೋ ಇಲ್ಲ. ಇವತ್ತಿನೊಳಗೆ ನಮ್ಮ ಊರ ನೋಡಿದ್ರೆ ಎಲ್ಲರೂ ಫೈನಾನ್ಷಿಯಲಿ ಸ್ಟ್ಯಾಂಡರ್ಡ್ ಅದರಿ. ಸೊ ಆ ತರ ಇದ್ರು ಕೂಡ ಯಾರು ಬ್ಯಾಡ್ ಹ್ಯಾಬಿಟ್ಗೆ ಹೋಗಬೇಡ್ರಿ, ಅದೊಂದು ರಿಕ್ವೆಸ್ಟ್ ಮಾಡ್ತೀನಿ. ಆಮೇಲೆ ಕಾಲೇಜ್ಗೆ ಹೋಗ್ರಿ. ಸ್ಕೂಲ್ ಮುಗೀತಂದ್ರ PUCಗೆ ಧಾರವಾಡ, Belgavi ಹಿಂಗ ಊರ್ ಬಿಟ್ಟು ಹೋಗ್ರಿ. PUC ಹೋಗ್ಬೇಕಾದ್ರೆ ಇಲ್ಲ savadatti ಸಿಗುತ್ತೆ, ಇಲ್ಲೇ ಕಲ್ಕೊಂತ ಹೋಗ್ಬಿಡ ಅನ್ನಕ್ ಹೋಗ್ಬೇಡ್ರಿ. ಯಾವುದೋ.
ನಿಮ್ದು ಹೈಯರ್ PUC ಇಂದ ಹಿಡಿದು ದೊಡ್ಡ ದೊಡ್ಡ ಕ್ಯಾಂಪಸ್ಸಿಗೆ ನೀವು ಸೆಲೆಕ್ಷನ್ ಆದ್ರೆ ನಿಮ್ಮ ಬ್ಯಾಕ್ಗ್ರೌಂಡ್ ಚೆನ್ನಾಗಿರುತ್ತೆ, ನಿಮ್ಮ ಫ್ರೆಂಡ್ ಸರ್ಕಲ್ ಚೆನ್ನಾಗಿ ಬರುತ್ತೆ. ಫ್ರೆಂಡ್ ಸರ್ಕಲ್ ಚಲೋ ಇತ್ತಂದ್ರೆ ನಿಮ್ಗೆ ಮುಂದೆ ಫ್ಯೂಚರ್ ಒಳಗೆ ಏನೇನೋ ಅವಕಾಶಗಳು ಬರ್ತಾವ. ನೀವು ಹೆಂಗೆ ನಿಮ್ಮ ಫ್ರೆಂಡ್ ಸರ್ಕಲ್ ಇರುತ್ತಲ್ಲ, ಆ ಥರ ನಿಮ್ಮ ಬ್ಯಾಕ್ಗ್ರೌಂಡ್ ಬೆಳ್ಕೊಂತ ಹೋಗುತ್ತೆ. ಇವತ್ತಿಗೆ ನಮಗೆ ಫ್ರೆಂಡ್ ಸರ್ಕಲ್ ಎಲ್ಲರೂ ಚಲೋ ಇದ್ದಾರೆ ಅಂತ ಹೇಳ್ತೀನಿ. ಹೈಯರ್ ಎಜುಕೇಶನ್ ಹೋದಂಗೆ ನೀವು ಇಲ್ಲೇ ಮುಗಿಸಿ ಇಲ್ಲೇ ಲೋಕಲ್ ಕಲ್ತು ಸಾಕ್ ಬಿಡಪ್ಪ ಅಂತಂದ್ರೆ ಇಲ್ಲೇ ಲೋಕಲ್ ಉಳಿತೀರಿ. ಲೋಕಲ್ ಉಳಿದ್ರೆ ಏನು ಉಪಯೋಗ ಇಲ್ಲ. ಇವತ್ತಿಗೆ ನಮ್ಗೆ ಹೊಲ ಐತಿ, ಮನಿ ಐತಿ, ಸಾಕು ನಮ್ಮ ಜೀವನ ಅಂದ್ರೆ ಸಾಕಂತ ಸ್ಟಾಪ್ ಆಗ್ತದೆ. ಯಾವಾಗಿದ್ರು ಮನುಷ್ಯ ಏನ್ ಮಾಡ್ಬೇಕು? ದೊಡ್ಡ ದೊಡ್ಡ ಗುರಿ ಇಟ್ಕೋಬೇಕು. ಅದೇ ತರ ನಾವು ಪ್ರಯತ್ನ ಅನ್ನೋದು ಇರ್ಬೇಕು. ಪ್ರಯತ್ನ ಇಲ್ಲದೆ ಯಾವ ಮನುಷ್ಯನೂ ಅಚೀವ್ ಮಾಡಕ್ ಹೋಗೋದಿಲ್ಲ. ಪ್ರತಿಯೊಂದಕ್ಕೂ ತನ್ನದೇ ಆದಂತಹದ್ದು ಇದಿರುತ್ತೆ. ಮತ್ತೆ ಏನೋ ಒಂದು ನಡಿಬೇಕಾದ್ರೆ ಒಂದು ಇನ್ಸಿಡೆಂಟ್ ಇರುತ್ತೆ. ಅದು ಇನ್ಸಿಡೆಂಟ್ ನಡೆದ್ರು ಕೂಡ ಅದಕ್ಕೊಂದು ಹಿನ್ನೆಲೆ ಕಾರಣ ಇರುತ್ತೆ. ಆ ಥರ ನಡೀತು. ಇವತ್ತು ನನ್ನ ಸೆಟ್ ಕ್ಲಿಯರ್ ಆಗ್ಲಿಕ್ಕೆ ನಾ PHD ಮಾಡ್ತಿರ್ಕಿಲ್ಲ. ಅದಕ್ಕೆ ಮುಂಚೆ ಏನು ಮಾಡತ್ತಿದ್ದೆ ಅಂದ್ರೆ ನಿಮ್ಗೆ ಹೇಳ್ತೇನೆ, ಮೆಡಿಕಲ್ ಸ್ಟೋರ್ ನಾವು ಹಾಸ್ಪಿಟಲ್ ಕೇಳ್ಕೊಂಬನ್ನಿ, ಅಪೋಲೋದಾಗ ಕೇಳ್ಕೊಂಬನ್ನಿ, ಎರಡು ಕಡೆ ಬಾ ಅಂತಂದ್ರು. ಅಲ್ಲಿ ಹೋಗಿ ಕೆಲಸ ಮಾಡ್ಬೇಕಾಗಿತ್ತು. ನಾನು ಸೆಟ್ ಕ್ಲಿಯರ್ ಮಾಡ್ಲಿಕ್ಕಂದ್ರೆ ಆರಾಮ ಇಲ್ಲೇ ಒಂದು ಸಾಕು ಬಿಡ, ಒಂದು 15,000 ರೂಪಾಯಿ, 10-12,000 ರೂಪಾಯಿ ಸಿಗತ್ತಿ, ಮಾಡ್ಕೊಂಡ್ ಹೋದ್ರ ಅಂತ ಮೈಂಡ್ ಸೆಟ್ ಇತ್ತು. ಅದನ್ನ ಬ್ಯಾಡಪ್ಪ ಹಿಂಗೆ ಮಾಡ್ಕೊಂಡ್ರೆ ಇಡೀ ಫ್ಯಾಮಿಲಿ ಇದಾಗಬೇಕಲ್ಲ, ಅದಕ್ಕಾಗಿ ಮತ್ತೆ ಸ್ಟಡಿ ಮಾಡಿ ಕ್ಲಿಯರ್ ಮಾಡ್ಕೊಂಡೇನಿ. ಅದೇ ಥರ ನಿಮ್ಗೆಲ್ಲರಿಗೂ ಕಾಲೇಜ್ ಯಾರು ಬಿಡಬೇಡ್ರಿ, ಚೆನ್ನಾಗಿ ಓದ್ರಿ, ನೀವು ಒಂದು ಒಳ್ಳೆ ಸ್ಥಾನನ ಅಲಂಕರಿಸ್ರಂತ ನಾನು ಈ ಮುಖಾಂತರ ರಿಕ್ವೆಸ್ಟ್ ಮಾಡ್ಕೋತೀನಿ. ಹಾಗೂ ಇಡೀ ಊರಿನ ಗುರು ಹಿರಿಯರಿಗೂ ನನ್ನ ಈ ಕ್ಷಣದಲ್ಲಿ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತೇನೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದು ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ.